ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗ್ರೀಷ್ಮ SP. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ತಂದೆಯ ಹೆಸರು ಪ್ರದೀಪ್ ಕುಮಾರ್, ನನ್ನ ತಾಯಿ ಹೆಸರು ಸುಚಿತ್ರ. ನಾನು ಶ್ರೀರಂಗಪಟ್ಟಣದಲ್ಲಿ ವಾಸವಾಗಿದ್ದೇನೆ. ನಾನು ಶ್ಲೋಕವನ್ನು ಹೇಳುತ್ತಿದ್ದೇನೆ. ದೇಹೋ ದೇವಾಲಯ ಪ್ರೋಕ್ತಃ ಜೀವೋ ದೇವ ಸನಾತನ ತ್ಯಜೇದಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜಯೇತ್. ಧನ್ಯವಾದಗಳು.
ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ಹಂಸ ಸನಾತನಃ ತ್ಯಜೇದಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜಯೇತ್. ಹಿಂದಿನಿಂದಲೂ ನಮ್ಮ ಹಿರಿಯರು ದೇಹವೇ ದೇವಾಲಯವೆಂದು ಭಾವಿಸಿದ್ದಾರೆ. ದೇಹದಲ್ಲಿರುವ ಜೀವಾತ್ಮನೇ ಭಗವಂತನ ಸ್ವರೂಪವಾಗಿದ್ದಾನೆ. ನಮ್ಮಲ್ಲಿರುವ ಅಜ್ಞಾನವೆಂಬ ನಿರ್ಮಾಲ್ಯವನ್ನು ತೆಗೆದುಹಾಕಿ ಜೀವನೇ ನಾನು ಎಂಬ ಭಾವದಿಂದ ಪೂಜಿಸಬೇಕು. ಬಸವಣ್ಣನವರು ಹೀಗೆ ಹೇಳಿದ್ದಾರೆ: ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ ಎಂದರೆ ಮುಪ್ಪಿನ ಷಡಕ್ಷರಿಗಳು ಎನ್ನ ಕಾಯವೇ ನಿಮಗೆ ಉನ್ನತಾಲಯವಾಗಿ ಎಂದು ಹೇಳಿದರೆ, ಇನ್ನೂ ಅನೇಕ ಶರಣರು ಸಂತರು ದೇಹವೇ ದೇವಾಲಯ ಎಂದಿದ್ದಾರೆ. ಮುಖ್ಯವಾಗಿ ದೇಹ ದೇಗುಲವಾಗಬೇಕಾದರೆ ಲೌಕಿಕದ ಆಕರ್ಷಣೆಗಳನ್ನು ಬಿಟ್ಟು ಪಾರಮಾರ್ಥಿಕದ ಕಡೆ ಹೋಗಬೇಕು. ದೈಹಿಕವಾದ ಮಾನಸಿಕವಾದ ಆಸೆ, ಮೋಹ, ವ್ಯಾಮೋಹದ ಕ್ಷಣಿಕ ಸುಖಗಳನ್ನು ಕಡೆಗಾಣಿಸಿ ಶಿವಚಿಂತನೆ, ಶಿವಧ್ಯಾನದಲ್ಲಿ ತನ್ನಂತೆಯೇ ಬೇರೆಯವರು ಎಂಬ ಭಾವನೆಯಲ್ಲಿ ಅವರ ಸುಖವೇ ತನ್ನ ಸುಖ ಎಂದು ದ್ವೇಷ ಅಸೂಯೆಗಳನ್ನು ಬಿಟ್ಟು ಇಂದ್ರಿಯಗಳ ದಾಸನಾಗದೆ ದೇಹವನ್ನು ಶವಾಲಯ ಮಾಡದೆ ಶಿವಾಲಯ ಮಾಡಿಕೊಳ್ಳಬೇಕು. ಶಿವಾಲಯ ಇನ್ಯಾವುದೇ ದೇವಾಲಯದಲ್ಲಿದ್ದರೂ ಮನದ ಭಾವನೆಯಲ್ಲಿ ತನ್ನೊಳಗಿರುವ ಅಂತರಾತ್ಮವೇ ದೇವರೆಂದು ಭಾವಿಸಿದರೆ ಖಂಡಿತವಾಗಿ ನಿಸ್ಸಂಶಯವಾಗಿ ನಮ್ಮ ದೇಹವೇ ದೇವಾಲಯವಾಗುತ್ತದೆ. ಧನ್ಯವಾದಗಳು.